ರಾಜ್ಯದ ಕಾಂಗ್ರೆಸ್ ಸರ್ಕಾರ ನಮ್ಮ ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ನೂರ ಎಂಬತ್ತೇಳು ಕೋಟಿ ಹಗರಣ ಮಾಡಿ ನಮ್ಮ ಸಮಾಜಕ್ಕೆ ದ್ರೋಹ ಬಗ್ದಿದೆ. ನಮ್ಮ ಸಮಾಜಕ್ಕೆ ಅನ್ಯಾಯ ಮಾಡಿದ್ದಾರೆ ಕಾಂಗ್ರೆಸ್ ಸರ್ಕಾರ ಮತ್ತು ಮುಖ್ಯಮಂತ್ರಿ ಮತ್ತು ನಾಗೇಂದ್ರ ಅವರ ರಾಜೀನಾಮೆ ತಗೊಂಡು ಸುಮ್ಮನೆ ಕಣ್ಣೊರ್ಸೋಂಥ ಕೆಲಸ ಆಗ್ತಾ ಇದೆ. ಇದು ಸಿ ಬಿ ಐ ತನಿಖೆ ಆಗಬೇಕು. ಅದಕ್ಕೆ ಸಂಬಂಧಪಟ್ಟ ಎಲ್ಲ ಅಧಿಕಾರಿಗಳನ್ನ ಬಂಧಿಸಬೇಕು. ರಾಜ್ಯ ಸರ್ಕಾರದಲ್ಲಿ ಹಣಕಾಸು ಮುಖ್ಯಮಂತ್ರಿಗಳ ಹಿಡಿತದಲ್ಲಿದೆ. ಅವ್ರ ಗಮನಕ್ಕೆ ಗೊತ್ತಿದ್ದೇ ಈ ಕೆಲಸ ಎಲ್ಲ ನಡೆದಿದೆ. ಅದರಿಂದ ಸಿದ್ದರಾಮಯ್ಯನವ್ರ ಸರ್ಕಾರಕ್ಕೆ, ಸಿದ್ದರಾಮಯ್ಯನವ್ರಿಗೆ ನಾವು ಇವತ್ತು ಪ್ರತಿಭಟನೆ ಮಾಡೋಕ್ಕೋಸ್ಕರ ಜಿಲ್ಲಾಧಿಕಾರಿಗಳ ಕಚೇರಿಗೆ ನಮ್ಮ ಎಚ್ ಡಿ ಕೋಟೆ ತಾಲೂಕಿನಿಂದ ಸುಮಾರು ಎರಡು ಸಾವಿರಕ್ಕಿಂತ ಹೆಚ್ಚು ಜನ ನಾವು ಪಾಲ್ಗೊಳ್ತಾ ಇದ್ದೀವಿ. ಇವತ್ತು ಹನ್ನೊಂದು ಗಂಟೆಗೆ ನಮ್ಮ ರಾಜ್ಯ ನಾಯಕರುಗಳು, ಜಿಲ್ಲಾ ನಾಯಕರುಗಳ ಸಮ್ಮುಖದಲ್ಲಿ ಇವತ್ತು ನಾವು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ನಾವು ಯಾರುವೇ ಸಿದ್ದರಾಮಯ್ಯನವ್ರಿಗೆ ಗ್ಯಾರಂಟಿ ಕೊಡಿ, ನಿಗಮಗಳಲ್ಲಿ ದುಡ್ಡು ಕ- ತೆಗೆದು ನಮಗೆ ಗ್ಯಾರಂಟಿ ಕೊಡಿ, ಬಸ್ ಫ್ರೀ ಕೊಡಿ ಅಂತ ಯಾರೂ ಅರ್ಜಿ ಹಾಕಿರಲಿಲ್ಲ. ಆದರೆ ಅವರು ಅಧಿಕಾರಕ್ಕೆ ಬರೋಕ್ಕೋಸ್ಕರ ನಮ್ಮ ಜನನೆಲ್ಲರನ್ನ ದಿಕ್ ತಪ್ಪಿಸಿ ನೂರಾರು ನಿಗಮಗಳಿದ್ದು, ಅದರಲ್ಲಿ ನಮ್ಮ ವಾಲ್ಮೀಕಿ ಅಭಿವೃದ್ಧಿ ನಿಗಮನೇ ಬೇಕಾಗಿರಲಿಲ್ಲ. ಎಸ್ ಸಿ ಎಸ್ ಟಿ ಅಭಿವೃದ್ಧಿ ನಿಗಮಗಳಲ್ಲೇ ಇವ್ರು ದುಡ್ಡು ತೆಗ್ದಿರೋದು. ಹಿಂದೆ ಎಲ್ಲ ದಲಿತ ಇದು ಎಸ್ ಸಿ ಅಭಿವೃದ್ಧಿ ನಿಗಮದ ಹನ್ನೊಂದು ಸಾವಿರ ಕೋಟಿ ತೆಗೆದ್ರು. ಇವಾಗ ನೂರ ಎಂಬತ್ತೇಳು ಕೋಟಿನ ಅದು ತೆಲಂಗಾಣಕ್ಕೆ, ಎಣ್ಣೆ ಅಂಗಡಿಗೆ ಮತ್ತೆ ಒಡವೆ ಅಂಗಡಿಗೆ, ಪೆಟ್ರೋಲ್ ಬಂಕಿಗೆ, ಇಂಥ ಅಕೌಂಟ್ಗಳಿಗೆಲ್ಲ ದುಡ್ಡು ಹಾಕಿ ಅವರು ದುಡ್ಡು ಡ್ರಾ ಮಾಡಿ ತೆಲಂಗಾಣ ಕಾಂಗ್ರೆಸ್ ಸರ್ಕಾರ ತರಕ್ಕೋಸ್ಕರ, ಎಲೆಕ್ಷನ್ಗೋಸ್ಕರ ನಮ್ಮ ವಾಲ್ಮೀಕಿ ಅಭಿವೃದ್ಧಿ ನಿಗಮ ದುಡ್ಡನ್ನ ದುರುಪಯೋಗ ಮಾಡಿ ಮೋಸ ಮಾಡಿದ್ದಾರೆ. ಇದ್ರ ವಿರುದ್ಧ ನಾವು ಪ್ರತಿ ಪ್ರೊಟೆಸ್ಟ್ ಮಾಡ್ತಾ ಇದ್ದೀವಿ. ರಾಜ್ಯ ನಾಯಕರು ಮತ್ತು ಜಿಲ್ಲಾ ನಾಯಕರು ಸಾವಿರಾರು ಜನ ನಮ್ಮ ಕೋಟೆ ತಾಲೂಕಿಂದ ನಮ್ಮ ಸಮಾಜದ ಮುಖಂಡರು, ಪಕ್ಷದ ಮುಖಂಡರು, ಎಲ್ಲ ಸಮಾಜದ ಸಾಮೂಹಿಕವಾಗಿ ಎಲ್ಲ ಸಮಾಜದ ಜಾತ್ಯತೀತವಾಗಿ ಎಲ್ಲರೂ ಇವತ್ತು ನಮಗೆ ಬೆಂಬಲ ಕೊಡ್ತಾ ಇದ್ದಾರೆ. ಅವ್ರಿಗೆಲ್ಲ ನಾನು ಕೃತಜ್ಞತೆ ಸ- ಸಲ್ಲಿಸ್ತೀನಿ. ಇವತ್ತು ಹೆಚ್ಚಿನದಾಗಿ ನಾವು ಜಿಲ್ಲಾ ಕಚೇರಿಗೆ ಮುತ್ತಿಗೆ ಹಾಕ್ತಾ ಇದ್ದೀವಿ. ಎಲ್ಲರೂ ಸಹಕರಿಸಬೇಕು. ಶಾಂತಿಯಿಂದ, ಶಾಂತಿ ರೀತಿಯಲ್ಲಿ ನಾವು ನಾವು ನ್ಯಾಯ ಕೇಳಬೇಕು. ಅಧಿಕಾರಿ ಏನು ಸಾವಾಗಿದೆ, ಆ ಸಾವಾಗಿರೋ ಅಧಿಕಾರಿನ ಮರ್ಡರ್ ಕೇಸ್ ಅಂತ ಫಿಟ್ ಮಾಡಿ, ಅದಕ್ಕೆ ಸಂಬಂಧಪಟ್ಟವ್ರನ್ನ ಮರ್ಡರ್ ಕೇಸ್ಗೆ ಫಿಟ್ ಮಾಡಿ ಅವ್ರನ್ನ ಅರೆಸ್ಟ್ ಮಾಡಬೇಕು ಅಂತೇಳಿ ನಾನು ಈ ನಿಮ್ಮ ಮುಖಾಂತರ ಕೇಳ್ಕೊತಾ ಇದ್ದೀನಿ.